ಎಲ್ರಿಗೂ ನಮಸ್ಕಾರ, ನಾನು ನಯನ. 30 ಬಾಲ್ಗೆ 30 ರನ್. ಪಂದ್ಯ ಕೊನೆಯ ಬಾಲ್ವರೆಗೆ ಹೋಗುತ್ತೆ ಅನ್ನುವಂಥ ನಂಬಿಕೆ ಇಲ್ಲ. ಎರಡೂ ತಂಡದಲ್ಲೂ ಮುಂದೆ ಏನಾಗುತ್ತೆ ಎನ್ನುವ ಕುತೂಹಲ. ಮನೆಯಲ್ಲಿ ಕೂತು ಪಂದ್ಯ ನೋಡ್ತಾ ಇದ್ದವರು ಕಣ್ಣನ್ನ ಮಿಟುಕಿಸದೆ ನೋಡ್ತಾ ಇದ್ರೆ, ಊಟ ಮಾಡ್ತಾ ಇದ್ದವರು ಕೈಯಲ್ಲಿ ತುತ್ತು ಹಿಡಿದುಕೊಂಡು ಪಂದ್ಯದಲ್ಲೇ ಮಗ್ನರಾಗಿದ್ರು. ಮೈದಾನದಲ್ಲಿ ಕೂತವರಂತೂ ಪಂದ್ಯ ನೋಡೋದ್ರಲ್ಲೇ ತಲ್ಲೀನರಾಗಿದ್ರು. ಎಲ್ಲರಲ್ಲೂ ಕಾಡ್ತಾ ಇದ್ದ ಪ್ರಶ್ನೆ ಒಂದೇ, ಪಂದ್ಯ ಮುಂದೆ ಏನಾಗಬಹುದು ಅಂತ. ಇದು T20 world ಕಪ್ನ ಫೈನಲ್ ಪಂದ್ಯದ ದೃಶ್ಯ. ಎಸ್, ಭಾರತ ಮತ್ತು ಸೌತ್ ಆಫ್ರಿಕಾ T20 world ಕಪ್ನ ಫೈನಲ್ ಪಂದ್ಯದಲ್ಲಿ ಮುಖಾಮುಖಿಯಾಗಿತ್ತು. ಈ ಪಂದ್ಯ ಎರಡೂ ತಂಡಗಳಿಗೂ ಬಹಳ ಮಹತ್ವದಾದಂಥ ಪಂದ್ಯವಾಗಿತ್ತು. ಒಂದು ಕಡೆ ಟ್ರೋಫಿ ಬರವನ್ನ ಎದುರಿಸ್ತಾ ಇರುವ ಭಾರತ, ಮತ್ತೊಂದು ಕಡೆ ಟ್ರೋಫಿಯನ್ನೇ ಗೆಲ್ಲದೆ ಇರುವಂತ ಸೌತ್ ಆಫ್ರಿಕಾ. ಈ ಎರಡೂ ತಂಡಗಳ ಕದನ ಅವಿಸ್ಮರಣೀಯ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಂತೂ ನಿಜ. ಮೈದಾನದ ತುಂಬಾ ಕಣ್ಣೀರ ಧಾರೆಯೇ ಹರಿದಿತ್ತು. ಅಷ್ಟಕ್ಕೂ ಬಾರ್ಬಡೋಸ್ನಲ್ಲಿ ನಡೆದ ಈ ಪಂದ್ಯ ರೋಮಾಂಚನಕಾರಿಯಾಗಿ ಬದಲಾಗಿದ್ದು ಹೇಗೆ? ಇನ್ನೇನು ಕೈ ತಪ್ತು ಎನ್ನುವ ಆಟವನ್ನ ಭಾರತೀಯ ಆಟಗಾರರು ತಮ್ಮ ಕೈವಶ ಮಾಡಿಕೊಂಡಿದ್ದು ಹೇಗೆ? ಆಹಾ, ಎಂತ ಕ್ಯಾಚ್! ಪಂದ್ಯದ ದಿಕ್ಕನ್ನೇ ಆ ಕ್ಯಾಚ್ ಬದಲಿಸಿತು ಅನ್ನೋದ್ರಲ್ಲಿ ನೋ ಡೌಟ್. ಅದರ ಕುರಿತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿವಾದಗಳು ಎದ್ದಿದೆ. ಅದರ ಕುರಿತು ಕೂಡ ಮಾಹಿತಿಯನ್ನ ನಾವಿವತ್ತು ನಿಮ್ಗೆ ಕೊಡ್ತೀವಿ. ಅದಕ್ಕಿಂತ ಮುಖ್ಯವಾಗಿ ಸೌತ್ ಆಫ್ರಿಕಾ ಇಲ್ಲಿ ಮುಗ್ಗರಿಸಿದ್ದು ಎಲ್ಲಿ ಅನ್ನೋದನ್ನ ಇವತ್ತು ನಾವು ನಿಮ್ಗೆ ತಿಳಿಸ್ತೀವಿ. ಜೂನ್ 29, 2024 ಭಾರತೀಯರ ಪಾಲಿಗೆ ಮರೆಯಲಾಗದ ಕ್ಷಣ. ಬಾರ್ಬಡೋಸ್ನಲ್ಲಿ ಭಾರತಕ್ಕೆ ಅವಿಸ್ಮರಣೀಯ ಗೆಲುವು ಸಿಕ್ಕಿದೆ. ಎಸ್, ವೆಸ್ಟ್ ಇಂಡೀಸ್ನ ಬಾರ್ಬಡೋಸ್ನಲ್ಲಿ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ T20 world cup final ಪಂದ್ಯ ನಡೆದಿದ್ದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಈ ಪಂದ್ಯ ಸಾಕಷ್ಟು ಎಮೋಷನ್ಗಳಿಗೂ ಕೂಡ ವೇದಿಕೆ ಆಯಿತು. ಗೆದ್ದವರ ಕಣ್ಣಲ್ಲಿ ಆನಂದ ಬಾಷ್ಪ ಹರಿದ್ರೆ, ಸೋತವರ ಕಣ್ಣಲ್ಲಿ ಹತಾಶೆ ಕಣ್ಣೀರು ದಾರಿಯಾಗಿ ಹರಿಯಿತು. ಇದ್ದ ಒಂದು ಅವಕಾಶವನ್ನ ಬಳಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ಲಿಲ್ವಲ್ಲ ಅನ್ನುವಂತ ನೋವು ಆ ಆಟಗಾರರ ಕಣ್ಣಲ್ಲಿ ಕಾಣ್ತಾ ಇತ್ತು. ಇಡೀ ಭಾರತದಲ್ಲಿ ಸಂತೋಷದ ಕ್ಷಣ, ಸೌತ್ ಆಫ್ರಿಕಾದಲ್ಲಿ ನೋವಿನ ಕ್ಷಣ. ಏನೇ ಆದ್ರೂ ಕೈ ತಪ್ಪಿದ್ದ ಮ್ಯಾಚ್ ಅನ್ನ ಮರಳಿ ಪಡೆದುಕೊಂಡ ಭಾರತೀಯ ಆಟಗಾರರು ಮಾತ್ರ the best. ಮೊದಲು ಟಾಸ್ ಗೆದ್ದ ಭಾರತ ತಂಡ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಬ್ಯಾಟ್ ಹಿಡಿದು ಅಂಕಣಕ್ಕೆ ಬಂದ ಭಾರತೀಯ ಆಟಗಾರರು ಉತ್ತಮ ಮೊತ್ತವನ್ನೇ ಕಲೆ ಹಾಕಿದ್ರು. ಆದ್ರೆ ಇದರಲ್ಲಿ ಅಬ್ಬರಿಸಿದ್ದು ವಿರಾಟ್ ಕೊಹ್ಲಿ ಮತ್ತು ಅಕ್ಷರ್ ಪಟೇಲ್. ಎಸ್, ವಿರಾಟ್ ಕೊಹ್ಲಿ ಅಲ್ಲ, ಈ ಪಂದ್ಯದಲ್ಲಿ ಇವರನ್ನ ಕಿಂಗ್ ಕೊಹ್ಲಿ ಅಂದ್ರೆ ತಪ್ಪಾಗೋದಿಲ್ಲ. ಮೊದಲಿನಿಂದಲೂ ಕೂಡ ಇವರನ್ನ ಕಿಂಗ್ ಕೊಹ್ಲಿ ಅಂತ ಕರೀತಾ ಇದ್ರು. ಆದ್ರೆ ಅದಕ್ಕೆ ನಿಜವಾದಂತ ಅರ್ಥ ನಿನ್ನೆ ಪಂದ್ಯದಲ್ಲಿ ಬಂತು ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಫೈನಲ್ ಪಂದ್ಯದಲ್ಲಿ ಒಬ್ಬ ಬ್ಯಾಟರ್ ತಂಡಕ್ಕೆ ಉತ್ತಮ ಮೊತ್ತವನ್ನ ಹೇಗೆ ಕಲೆ ಹಾಕಬೇಕು ಅನ್ನೋದನ್ನ ಕಿಂಗ್ ಕೊಹ್ಲಿ ತೋರಿಸಿಕೊಟ್ಟಿದ್ರು. 59 ಬಾಲ್ಗೆ 76 ರನ್ ಬಾರಿಸುವ ಮೂಲಕ ಭಾರತಕ್ಕೆ ರನ್ ಕೊಡುಗೆಯನ್ನ ನೀಡಿದ್ರು.
ಕೊಹ್ಲಿ ಇಡೀ ಟೂರ್ನಮೆಂಟ್ ನಲ್ಲಿ ರನ್ ಬರವನ್ನ ಅನುಭವಿಸಿದ್ರು, ಫೇಲ್ಯೂರ್ ಆಗಿದ್ರು ಅಂತಾನೆ ಹೇಳ್ತಾ ಇದ್ರು. ಆದ್ರೆ ಕೊನೆಯ ಪಂದ್ಯದಲ್ಲಿ ಕಮಾಲ್ ಮಾಡಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ತಮ್ಮ ಮುಡಿಗೇರಿಸಿಕೊಂಡ್ರು. ಕೊಹ್ಲಿ ಬಿಟ್ರೆ ಅಕ್ಷರ್ ಪಟೇಲ್ 31 ಬಾಲ್ಗೆ 41 ರನ್ ಬಾರಿಸುವ ಮೂಲಕ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ರು. ಆದ್ರೆ ಅನಾವಶ್ಯಕವಾಗಿ ಅಕ್ಷರ್ ಪಟೇಲ್ ರನ್ ಔಟ್ ಆದ್ರು. ಇದು ತಂಡಕ್ಕೂ ಕೂಡ ಬಹಳ ದೊಡ್ಡ ನಷ್ಟ ಅಂತಾನೆ ಹೇಳ್ಬೋದು. ಇಲ್ಲಾಂದಿದ್ರೆ ತಂಡ ಇನ್ನಷ್ಟು ಜಾಸ್ತಿ ಮೊತ್ತವನ್ನ ಕಲೆ ಹಾಕೋದಕ್ಕೆ ಸಾಧ್ಯವಾಗ್ತಾ ಇತ್ತು. ಕೊನೆಯ ಪಂದ್ಯದಲ್ಲಿ ಶಿವಂ ದುಬೆ ಕೂಡ 16 ಬಾಲ್ಗೆ 27 ರನ್ ಬಾರಿಸುವ ಮೂಲಕ ತಮ್ಮ ಕೊಡುಗೆಯನ್ನ ಭಾರತ ತಂಡಕ್ಕೆ ನೀಡಿದ್ರು. ಇವರನ್ನ ಬಿಟ್ರೆ ಬೇರೆ ಯಾರಿಂದಲೂ ಕೂಡ ಹೇಳಿಕೊಳ್ಳುವಂತ ರನ್ ಬರಲಿಲ್ಲ. ಇದಾದ ಬಳಿಕ ಮೈದಾನಕ್ಕೆ ಬಂದಂತ ಸೌತ್ ಆಫ್ರಿಕಾ ಆಟಗಾರರು ಬ್ಯಾಟಿಂಗ್ ಅನ್ನ ನಡೆಸಿದ್ರು. ಭರವಸೆಯ ಆಟಗಾರ ರೀಸಾ ಹೆಂಡ್ರಿಕ್ಸ್ ಕೇವಲ 4 ರನ್ ಬಾರಿಸಿ ಔಟ್ ಆದ್ರೆ ಕ್ವಿಂಟನ್ ಡಿ ಕಾಕ್ 31 ಬಾಲಿಗೆ 39 ರನ್ ಸಿಡಿಸಿದ್ರು. ಇನ್ನು ತಂಡದ ನಾಯಕ ಎಡನ್ ಮಾರ್ಕಮ್ 4 ರನ್ ಗಳಿಸಿ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ಗೆ ಮರಳಿದ್ರೆ ಟ್ರಿಸ್ಟನ್ ಸ್ಟಬ್ಸ್ 21 ಎಸೆತಕ್ಕೆ 31 ರನ್ ಬಾರಿಸಿದ್ರು. ಈ ಸಂದರ್ಭದಲ್ಲಿ 10 ಓವರ್ ಆಗ್ಲೇ ಪೂರ್ಣವಾಗಿತ್ತು. ಸೌತ್ ಆಫ್ರಿಕಾ ಆಗ್ಲೇ 78 ರನ್ಗೂ ಅಧಿಕ ರನ್ ಅನ್ನ ಗಳಿಸಿತು. ಆಗ ಅಂಕಣಕ್ಕೆ ಬಂದ ಕ್ಲಾಸೆನ್ ಕೇವಲ 27 ಎಸೆತಗಳಲ್ಲಿ 52 ರನ್ ಅನ್ನ ಗಳಿಸಿದ್ರು. ಆಗ ಪಂದ್ಯದ ಮೊಮೆಂಟಮ್ ಸಂಪೂರ್ಣವಾಗಿ ಸೌತ್ ಆಫ್ರಿಕಾ ಕಡೆಗೆ ವಾಲ್ತಾ ಇತ್ತು. ಇನ್ನೇನು ಪಂದ್ಯ ಭಾರತದ ಕೈ ಚೆಲ್ಲಿತು ಅಂತ ಭಾರತೀಯರು ನಿರಾಶಾದಾಯಕವಾಗಿದ್ರು. ಯಾಕಂದ್ರೆ ಅಲ್ಲಿ ಜೊತೆಯಾಟವನ್ನ ನಡೆಸ್ತಾ ಇದ್ದಿದ್ದು ಹೆನ್ರಿ ಕ್ಲಾಸೆನ್ ಮತ್ತು ಡೇವಿಡ್ ಮಿಲ್ಲರ್. ಇವರಿಬ್ರು ವಿಶ್ವದ ಬೆಸ್ಟ್ ಫಿನಿಶರ್. ಗ್ರೌಂಡ್ ಯಾವುದೇ ಆಗಿದ್ರು ಕೂಡ ಬಾಲ್ ಮಾತ್ರ ಕೈಗೆ ಸಿಗದ ರೀತಿಯಲ್ಲಿ ಬ್ಯಾಟ್ ಅನ್ನ ಬೀಸ್ತಾರೆ ಅನ್ನುವಂಥದ್ದು ಗೊತ್ತಿರುವಂತ ವಿಚಾರ. ಅದರಲ್ಲೂ ಮಿಲ್ಲರ್ ಅನ್ನ ಮೈದಾನದಲ್ಲಿ ಬೌಲರ್ಗಳ ಕಿಲ್ಲರ್ ಅಂತಾನೆ ಕರೀತಾ ಇದ್ರು. ಆದ್ರೆ ಭಾರತ ತಂಡದ ಆಟಗಾರರು ಮಾತ್ರ ತಮ್ಮ ಆಸೆಯನ್ನ ಕೈಚೆಲ್ಲಿ ಇರ್ಲಿಲ್ಲ. ಏನಾದ್ರೂ ಹಾಗೆ ಆಗುತ್ತೆ ಅಂತ ಪ್ರಯತ್ನವನ್ನ ಪಡ್ತಾನೆ ಇದ್ರು. ಆಗ್ಲೇ ಇವರಿಬ್ಬರ ಜೊತೆಯಾಟದಲ್ಲಿ 70ಕ್ಕೂ ಹೆಚ್ಚು ರನ್ಗಳು ತಂಡಕ್ಕೆ ಬಂದಿದ್ವು. ಆಗ ಉಳಿದಿದ್ದು 5 ಓವರ್, ತಂಡಕ್ಕೆ ಬೇಕಾಗಿರೋದು 30 ರನ್, ಅಂದ್ರೆ 30 ಬಾಲ್ಗೆ 30 ರನ್. ಸಂಪೂರ್ಣವಾಗಿ ಮೊಮೆಂಟಮ್ ಸೌತ್ ಆಫ್ರಿಕಾ ಕಡೆಗೆ ವಾಲಿತ್ತು. ಈ ಬಾರಿಯೂ ಭಾರತಕ್ಕೆ ಟ್ರೋಫಿ ಮಿಸ್ ಆಯ್ತಲ್ಲ ಅಂತ ಕ್ರಿಕೆಟಿಗರು, ಅಭಿಮಾನಿಗಳು ಬೇಸರದಲ್ಲಿ ನೋಡ್ತಾ ಇರ್ಬೇಕಾದ್ರೆ ಹಾರ್ದಿಕ್ ಪಾಂಡ್ಯ ಒಂದು ಬಾಲ್ ಅನ್ನ ಹಾಕಿಯೇ ಬಿಟ್ರು. ಅಲ್ಲಿ ಕ್ಲಾಸೆನ್ ವಿಕೆಟ್ ಕೀಪರ್ಗೆ ಕ್ಯಾಚ್ ನೀಡಿ ತಲೆ ಕೊಡುವುತ್ತಾ ಪೆವಿಲಿಯನ್ ಕಡೆ ನಡೆದ್ರು. ಇದು ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅನ್ನೋದು ಎಲ್ರಿಗೂ ಗೊತ್ತಾಯ್ತು. ಆದ್ರೆ ಕೊನೆಯ 5 ಓವರ್ಗಳಲ್ಲಿ ಯಾರು ಬೌಲಿಂಗ್ ಮಾಡಿದ್ರು ಅಲ್ವಾ, ಅವರೇ ನಿಜವಾದ ಹೀರೋಗಳು ಅಂತ ಹೇಳ್ಬೋದು. ಜಸ್ಪ್ರೀತ್ ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಹರ್ಷದೀಪ್ ಸಿಂಗ್ ಅವರು ಅಕ್ಷರಶಃ ಹರಿಣಗಳನ್ನ ಕಟ್ಟಿ ಹಾಕಿದ್ರು. ಉಳಿದ 2 ಓವರ್ನಲ್ಲಿ ಬೇಕಾಗಿದ್ದು ಕೇವಲ 20 ರನ್ ಮಾತ್ರ. ಆದ್ರೆ ಹರ್ಷದೀಪ್ ಉತ್ತಮ ಬೌಲಿಂಗ್ ಮಾಡಿ 19ನೇ ಓವರ್ನಲ್ಲಿ ನೀಡಿದ್ದು ಕೇವಲ 4 ರನ್ಗಳನ್ನ ಅಷ್ಟೇ. ಇನ್ನು ಕೊನೆಯ ಒಂದು ಓವರ್ನಲ್ಲಿ ಬರೋಬ್ಬರಿ 16 ರನ್ಗಳು ಸೌತ್ ಆಫ್ರಿಕಾ ಹೊಡಿಬೇಕಾಗಿತ್ತು. ಇಲ್ಲಿ ಒಂದು 4 ಅಥವಾ ಒಂದು 6 ಹೋದ್ರೆ ಪಂದ್ಯ ಮುಗ್ದೇ ಹೋಯ್ತು. ಪಂದ್ಯ ಕೊನೆಯ ಬಾಲ್ವರೆಗೆ ಹೋಗೋದಿಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದ್ದಂತ ವಿಚಾರ. ಆಗ ಹಾರ್ದಿಕ್ ಪಾಂಡ್ಯ ಎಸೆದ ಆ ಬಾಲ್ ಲೋ ಫುಲ್ ಟಾಸ್ ಆಗಿತ್ತು. ಅದು ಮಿಲ್ಲರ್ ಹೊಡೆದಂತಹ ಎಸೆತ. ಬಾನಂಗಳಕ್ಕೆ ಬಾಲ್ ಹೋಗಿಯೇ ಬಿಡ್ತು. ಇನ್ನೇನು ಬಾಲ್ ಹೋಯ್ತು. ಸೌತ್ ಆಫ್ರಿಕಾ ಆಟಗಾರರಲ್ಲಿ ಒಂದ್ ರೀತಿ ಖುಷಿ, 6 ಹೋಗುತ್ತೆ ಅನ್ನುವಂಥದ್ದು.
ಭಾರತೀಯರು ತಲೆ ಮೇಲೆ ಕೈ ಹೊತ್ತು ಅಯ್ಯೋ ಮುಗ್ದೇ ಹೋಯ್ತಲ್ವಾ ಅಂತ ನೋಡ್ತಾ ಇರ್ಬೇಕಾದ್ರೆ ಸೂರ್ಯಕುಮಾರ್ ಯಾದವ್ ಆ ಬಾಲ್ ಅನ್ನ ಕ್ಯಾಚ್ ಹಿಡ್ದೇ ಬಿಟ್ರು. ಕ್ಯಾಚಸ್ ವಿನ್ the matches ಅಂತ ಹೇಳ್ತಾರೆ ಅಲ್ವಾ, ಟೀಮ್ ಇಂಡಿಯಾದ ಪಾಲಿಗೆ ಇದು ಅಕ್ಷರಶಃ ನಿಜವಾಯ್ತು. ಆ ಒಂದು ಕ್ಯಾಚ್ ಪಂದ್ಯದ ದಿಕ್ಕನ್ನೇ ಬದಲಿಸಿತು. ಲಾಂಗ್ ಆನ್ ನಲ್ಲಿ ಸೂರ್ಯಕುಮಾರ್ ಯಾದವ್ ಹಿಡಿದ ಆ ಕ್ಯಾಚ್ ವಿಶ್ವದ ಬೆಸ್ಟ್ ಕ್ಯಾಚ್ಗಳಲ್ಲಿ ಒಂದು ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿರುವಂತ ವಿಚಾರ. ಇತಿಹಾಸದ ಪುಟದಲ್ಲಿ ಆ ಕ್ಯಾಚ್ ಸೇರಿ ಹೋಯ್ತು. ಅಷ್ಟಕ್ಕೂ ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿದಿದ್ದು ಅದಾಗಲೇ ಅಬ್ಬರಿಸಿ ತಂಡಕ್ಕೆ ಗೆಲುವು ತಂದುಕೊಡುವ ತವಕದಲ್ಲಿ ಬೆಸ್ಟ್ ಫಿನಿಶರ್ ಅನಿಸಿಕೊಂಡಿದ್ದಂತ ಡೇವಿಡ್ ಮಿಲ್ಲರ್ ಅವರ ಕ್ಯಾಚ್ ಅನ್ನ. ಅಲ್ಲಿಗೆ ಒಮ್ಮೆ ಸೌತ್ ಆಫ್ರಿಕಾ ಅಭಿಮಾನಿಗಳ ಹರ್ಷೋದ್ಗಾರ ಸ್ತಬ್ಧವಾಯಿತು. ಭಾರತೀಯ ಅಭಿಮಾನಿಗಳ ಸಂತೋಷ ಮುಗಿಲು ಮುಟ್ತು. ಆದ್ರೆ ಆ ಕ್ಯಾಚ್ ಬಗ್ಗೆಯೂ ಸಾಕಷ್ಟು ವಿವಾದಗಳು ಸೋಷಿಯಲ್ ಮೀಡಿಯಾದಲ್ಲಿ ಭುಗಿಲೆದ್ದಿದ್ವು. ಎಡಿಟೆಡ್ ವಿಡಿಯೋಗಳು ಹರಿದಾಡ್ತಾ ಇವೆ. ಆದ್ರೆ ಸತ್ಯ ಏನು ಅಂದ್ರೆ ಸೂರ್ಯಕುಮಾರ್ ಯಾದವ್ ಹಿಡಿದಿದ್ದು ಬೆಸ್ಟ್ ಕ್ಯಾಚ್, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಥರ್ಡ್ ಅಂಪೈರ್ ಕೂಡ ಅಳೆದು ತೂಗಿ ತೀರ್ಪನ್ನ ನೀಡಿದ್ರು. ಇದುವೇ ಸತ್ಯ. ಇನ್ನು ಉಳಿದ 5 ಬಾಲ್ಗಳಲ್ಲಿ 16 ರನ್ ಬೇಕಿತ್ತು. ದಕ್ಷಿಣ ಆಫ್ರಿಕಾ ತಂಡದಲ್ಲಿ ಹೇಳಿಕೊಳ್ಳುವಂತ ಬ್ಯಾಟ್ಸ್ಮನ್ಗಳು ಇರಲೇ ಇಲ್ಲ. ಬೌಲರ್ಗಳು ಕೂಡ ಬ್ಯಾಟ್ ಬೀಸಿದ್ರು ಅದು ಫಲ ಕೊಡ್ಲೇ ಇಲ್ಲ. ಕೊನೆಯ 2 ಬಾಲ್ಗಳಲ್ಲಿ 10 ರನ್ ಬೇಕಾಗಿತ್ತು. ಆಗ್ಲೇ ದಕ್ಷಿಣ ಆಫ್ರಿಕಾದ 8 ವಿಕೆಟ್ಗಳ ಪತನವಾಗಿತ್ತು. ಭಾರತ ತಂಡ 7 ರನ್ಗಳಿಂದ T20 ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿತು. ರೋಹಿತ್ ಶರ್ಮಾ ಮೈದಾನದಲ್ಲಿಯೇ ಕುಸಿದು ಬಿದ್ದು ಕಣ್ಣೀರು ಇಟ್ರು. ಕ್ರೀಡಾಂಗಣಕ್ಕೆ ನಮಸ್ಕರಿಸಿದ್ರು. ವಿರಾಟ್ ಕೊಹ್ಲಿಯ ಕಣ್ಣಾಲಿಗಳು ಕೂಡ ತುಂಬಿ ಬಂದಿದ್ವು. ಇಡೀ ತಂಡದ ಆಟಗಾರರಲ್ಲಿ ತಾವು ಗೆದ್ವಿ ಅನ್ನೋ ಖುಷಿಗಿಂತ ವಿಶ್ವಕಪ್ ಟ್ರೋಫಿ ಹಲವು ವರ್ಷಗಳಿಂದ ಗೆಲ್ಲೋಕೆ ಆಗಿಲ್ವಲ್ಲ ಅನ್ನುವಂಥ ಕೊರಗಿನಿಂದ ಹೊರಬಂದ್ವಲ್ಲ ಅನ್ನುವಂತಹ ಸಂಭ್ರಮವಿತ್ತು. ಕೊನೆಗೂ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಸೇರಿದಂತೆ ತಂಡದ ಆಟಗಾರರು ಈ ಒಂದು ಸಾಧನೆಯನ್ನ ಮಾಡಿಯೇ ಬಿಟ್ರು. ವಿಶ್ವ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿದ್ರು. ಈ ಹಿಂದಿನ ಫೈನಲ್ಗಳಲ್ಲಿ ಆಗಿದ್ದ ತಪ್ಪನ್ನ ಸರಿಪಡಿಸಿಕೊಂಡು ಸೇಡನ್ನ ತೀರಿಸಿಕೊಂಡಿದ್ದಾರೆ. ಹಾರ್ದಿಕ್ ಪಾಂಡ್ಯ ಉತ್ತಮ ಬೌಲಿಂಗ್ ಮಾಡುವ ಮೂಲಕ ಐಪಿಎಲ್ನಲ್ಲಿ ಹೊತ್ತಿದ್ದ ಕಳಂಕದಿಂದ ಹೊರಬಂದ್ರು. ಟೂರ್ನಿಯ ಉದ್ದಕ್ಕೂ ನೀಡ್ತಾ ಇದ್ದಂತ ಉತ್ತಮ ಪ್ರದರ್ಶನವನ್ನ ಹಾರ್ದಿಕ್ ಪಾಂಡ್ಯ ಇಲ್ಲಿಯೂ ಮುಂದುವರಿಸಿದ್ರು. ಇಡೀ ಟೂರ್ನಿಯಲ್ಲಿ ಅವರು ಆಲ್ರೌಂಡರ್ ಪ್ರದರ್ಶನವನ್ನ ನೀಡಿದ್ದು ಯಾರು ಕೂಡ ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ಬ್ಯಾಟಿಂಗು ಸೈ, ಬೌಲಿಂಗು ಸೈ, ಜೊತೆಗೆ ವಿಕೆಟ್ ಅನ್ನ ತೆಗೆದುಕೊಳ್ಳೋದಕ್ಕೂ ಸೈ, ಜೊತೆಗೆ ಫೀಲ್ಡಿಂಗ್ ಮಾಡೋದ್ರಲ್ಲೂ ಕೂಡ ಉತ್ತಮ ಪ್ರದರ್ಶನವನ್ನ ನೀಡುವ ಮೂಲಕ T20 ವಿಶ್ವಕಪ್ ಅನ್ನ ಭಾರತ ಗೆಲ್ಲೋದಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ಹಾರ್ದಿಕ್ ಪಾಂಡ್ಯ ಅವರು ನೀಡಿದ್ರು. ಈ ಮೂಲಕ ಕೈ ತಪ್ಪಿದ್ದ ಆಟವನ್ನ ಭಾರತೀಯ ಬೌಲರ್ಗಳು ಮರಳಿ ತಂಡಕ್ಕೆ ತಂದುಕೊಟ್ರು. ಅದರಲ್ಲೂ ಕೊನೆಯ 5 ಓವರ್ನಲ್ಲಿ ವಿಕೆಟ್ ಕಿತ್ತಿದ್ದು, ರನ್ ಬಿಟ್ಟುಕೊಡದೆ ಇದ್ದಿದ್ದು ನಿಜಕ್ಕೂ ಕೂಡ ಅದ್ಭುತ. ಈ ಮೂಲಕ ತಂಡದಲ್ಲಿ ಬೌಲರ್ಗಳ ಮಹತ್ವ ಏನು ಅನ್ನೋದನ್ನ ನಿಜಕ್ಕೂ ತೋರಿಸಿಕೊಟ್ರು. ಅದರಲ್ಲೂ ಜಸ್ಪ್ರೀತ್ ಬುಮ್ರಾ ನಿಜಕ್ಕೂ ವಿಶ್ವದ ಅದ್ಭುತ ಬೌಲರ್ ಅಂದ್ರೆ ತಪ್ಪಾಗೋದಿಲ್ಲ. ಇಂಥ ಬೌಲರ್ ಅನ್ನ ಭಾರತ ತಂಡ ಕಂಡಿದ್ದು ಅತ್ಯಂತ ಕಡಿಮೆ ಅಂತಾನೆ ಹೇಳ್ಬೋದು. ಅದಕ್ಕೆ ಜಸ್ಪ್ರೀತ್ ಬುಮ್ರಾ ಅವರಿಗೆ ಈ ಬಾರಿ ಮ್ಯಾನ್ ಆಫ್ the series ಪ್ರಶಸ್ತಿ ಸಿಕ್ಕಿದ್ದು. ಒಂದು ವೇಳೆ ಜಸ್ಪ್ರೀತ್ ಬುಮ್ರಾ ಭಾರತ ತಂಡದಲ್ಲಿ ಇಲ್ಲದೆ ಇದ್ದಿದ್ರೆ ನಿಜಕ್ಕೂ ಭಾರತೀಯರಿಗೆ ಈ ಬಾರಿ ಪ್ರಶಸ್ತಿ ಪಡೆಯೋದು ಸುಲಭದ ಮಾತಂತೂ ಆಗಿರ್ಲಿಲ್ಲ. ಇನ್ನು ಐಪಿಎಲ್ನಲ್ಲಿ ತೀವ್ರ ಟ್ರೋಲ್ಗೆ ಒಳಗಾಗಿದ್ದ ಹಾರ್ದಿಕ್ ಪಾಂಡ್ಯ ಕೂಡ ಈ ಬಾರಿ T20 world cup ನಲ್ಲಿ ಕಮ್ ಬ್ಯಾಕ್ ಮಾಡಿದ್ದು ನಿಜಕ್ಕೂ ಮರೆಯುವ ಹಾಗಿಲ್ಲ. ಅದರಲ್ಲೂ ಫೈನಲ್ ಪಂದ್ಯದಲ್ಲಿ ಹಾರ್ದಿಕ್ ನಿಜಕ್ಕೂ ಅದ್ಭುತ ಬೌಲಿಂಗ್ ಅನ್ನೇ ಮಾಡಿದ್ದಾರೆ.
ಈ ಮೂಲಕ ಬೆಸ್ಟ್ ಆಲ್ರೌಂಡರ್ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಇನ್ನು ಫಾರ್ಮ್ನಲ್ಲಿ ಇಲ್ಲದ ವಿರಾಟ್ ಕೊಹ್ಲಿ ಬಹಳ ನೋವನ್ನ ಅನುಭವಿಸಿದ್ರು. ಆರಂಭಿಕ ಆಟಗಾರನಾಗಿ ಅಷ್ಟು ಯಶಸ್ಸನ್ನ ಪಡೆದುಕೊಳ್ಳೇ ಇಲ್ಲ. ಶೂನ್ಯಕ್ಕೆ ಔಟ್ ಆಗಿ ದಾಖಲೆಯನ್ನು ಕೂಡ ಬರೆದಿದ್ರು. T20 ವಿಶ್ವಕಪ್ನಲ್ಲಿ 7 ಪಂದ್ಯಗಳಿಂದ 75 ರನ್ಗಳನ್ನ ಕೊಹ್ಲಿ ಗಳಿಸಿದ್ದು ಅಷ್ಟೇ. ಆದ್ರೆ ಫೈನಲ್ ಪಂದ್ಯದಲ್ಲಿ ಮಾತ್ರ 76 ರನ್ ಹೊಡೆಯುವ ಮೂಲಕ ಉತ್ತಮ ಟಾರ್ಗೆಟ್ ಅನ್ನ ಸೌತ್ ಆಫ್ರಿಕಾಗೆ ನೀಡುವಲ್ಲಿ ಇವರ ಪಾತ್ರ ಮಹತ್ವದ್ದಾಗಿತ್ತು. ತಂಡಕ್ಕೆ ಅನಿವಾರ್ಯವಾದ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿ ಎದುರಾಳಿ ಬೌಲರ್ಗಳಿಗೆ ನೀರನ್ನು ಉಣಿಸಿದ್ರು. ಅದೇನೇ ಇದ್ರೂ ಟೀಮ್ ಇಂಡಿಯಾ ಒಂದು ತಂಡವಾಗಿ ಉತ್ತಮ ಪ್ರದರ್ಶನವನ್ನ ನೀಡುವ ಮೂಲಕ ಮತ್ತೊಮ್ಮೆ T20 champion ಆಗಿ ಹೊರಹೊಮ್ಮಿದೆ. ಸೌತ್ ಆಫ್ರಿಕಾ ತಂಡ ಕೂಡ ಅದ್ಭುತವಾದಂತ ತಂಡ, ಒಳ್ಳೆಯ ಬ್ಯಾಟ್ಸ್ಮನ್, ಒಳ್ಳೆಯ ಬೌಲರ್, ಫೀಲ್ಡಿಂಗ್ ಅನ್ನ ಹೊಂದಿರುವಂತ ತಂಡ. ಆದ್ರೆ ದಶಕಗಳಿಂದ ದುರಾದೃಷ್ಟವನ್ನ ಬೆನ್ನಿಗೆ ಕಟ್ಟಿಕೊಂಡು ಬಂದಿದೆ. ಬಹುಶಃ ಭಾರತ ತಂಡ ಬಿಟ್ಟು ಬೇರೆ ಯಾವುದಾದ್ರೂ ತಂಡ ಫೈನಲ್ಗೆ ಬಂದಿದ್ರೆ ಇಂಡಿಯನ್ಸ್ ಚಾಯ್ಸ್ ಸೌತ್ ಆಫ್ರಿಕಾ ಆಗಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸಜ್ಜನ ಸ್ವಭಾವದ ಕ್ರಿಕೆಟ್ ತಂಡ ದಕ್ಷಿಣ ಆಫ್ರಿಕಾ, ವಿಶ್ವದರ್ಜೆಯ ಆಟಗಾರರನ್ನ ಕೊಟ್ಟಿರುವಂತ ತಂಡ ಕೂಡ ಹೌದು. ಇಂತಹ ತಂಡಕ್ಕೆ ಮುಂಬರುವ ದಿನಗಳಲ್ಲಾದ್ರೂ ಒಳ್ಳೆಯದಾಗ್ಲಿ ಅನ್ನೋದೇ ಕೋಟಿ ಕೋಟಿ ಅಭಿಮಾನಿಗಳ ಕಳಕಳಿಯ ಪ್ರಾರ್ಥನೆ.